ನಮ್ಮ Kannada Kalarava ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಮುಂದೆ ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.
ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಗಣರಾಜ್ಯೋತ್ಸವ ದಿನಾಚರಣೆಯನ್ನು ನಾವು ಜನವರಿ 26ರಂದು ಆಚರಿಸುತ್ತೀವಿ. ಮೊದಲನೇ ಬಾರಿ ನಾವು ನಮ್ಮ ಭಾರತ ದೇಶದಲ್ಲಿ ಜನವರಿ 26, 1950ರಂದು ಗಣರಾಜ್ಯೋತ್ಸವ ದಿನಾಚರಣೆಯನ್ನು ಆಚರಿಸಿದೆವು. 1947 ಆಗಸ್ಟ್ 15ರಂದು ನಮಗೆ ಸ್ವಾತಂತ್ರ್ಯ ಬಂದರೂ ಸಹ ನಮ್ಮ ಭಾರತಕ್ಕೆ ಕಾನ್ಸ್ಟಿಟ್ಯೂಷನ್ ಅಂತ ಅಂದರೆ ಸಂವಿಧಾನ ರೂಪುಗೊಂಡ ದಿನ ಅಂತ 26/1/1950ರಿಂದ ನಾವು ಗಣರಾಜ್ಯೋತ್ಸವ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಗಣರಾಜ್ಯೋತ್ಸವ ದಿನದಂದು ನಮ್ಮ ಭಾರತ ಪ್ರತಿಯೊಂದು ರಾಜ್ಯಗಳನ್ನು ವಿಂಗಡಿಸಿ ಅದಕ್ಕೆ ತನ್ನದೇ ಆದ ಸಂವಿಧಾನವನ್ನು ರೂಪಿಸಿತು. ಅದಕ್ಕಾಗಿ ನಾವು ಗಣರಾಜ್ಯೋತ್ಸವ ದಿನಾಚರಣೆಯನ್ನು ಆಚರಿಸುತ್ತೀವಿ. ಈ ಬಾರಿ ಮುಖ್ಯ ಅತಿಥಿಯಾಗಿ ದಕ್ಷಿಣ ಆಫ್ರಿಕಾದ ರಾಷ್ಟ್ರಪತಿಯಾದ ಸಿರಿಲ್ ರಾಮಫೋಸಾ ಅವರು ಬರಲಿದ್ದಾರೆ. ಹಾಗೂ ಈ ಬಾರಿ 90 ನಿಮಿಷಗಳ ಪರೇಡ್ ಸಹ ನಡೆಯಲಿದೆ. ಆ ಪರೇಡ್ಗಳಲ್ಲಿ ರಾಷ್ಟ್ರದ ಹಲವಾರು ರಾಜ್ಯಗಳ ಪ್ರತಿಯೊಂದು ಪ್ರತಿಕೃತಿಗಳ ಪ್ರದರ್ಶನವೂ ಸಹ ನಡೆಯಲಿದೆ. PM Narendra ಮೋದಿಯವರಿಂದ ಹಲವಾರು ಒಳ್ಳೆಯ ಸ್ಕೀಮ್ಗಳು ಮತ್ತು ಬಹಳಷ್ಟು ಒಳ್ಳೆಯ ಶುಭ ಸುದ್ದಿಗಳು ಸಹ ಈ ದಿನ ನಮಗೆ ದೊರೆಯಲಿದ್ದಾವೆ. ಅದರಲ್ಲಿ 6 ಮುಖ್ಯವಾದ ಸುದ್ದಿಗಳನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮೊದಲನೇ ವಿಶೇಷ ವಿಷಯ ಏನಪ್ಪ ಅಂತ ಅಂದರೆ, ದೆಹಲಿಯ ಜನತೆ ತಮ್ಮ ವಾಟ್ಸಪ್ನಲ್ಲೇ ಅವರ ಕರೆಂಟ್ ಬಿಲ್ಲನ್ನು ಪೇ ಮಾಡ್ಬೋದು. ಹೌದು, ಇದು ಮೊದಲ ಡಿಸ್ಕೌಂಟ್ ವಾಟ್ಸಪ್ ಸರ್ವಿಸ್ ಆಗಿದ್ದು, ಹಲವು ನಂಬರ್ಗಳನ್ನು ಅವರು ಕಸ್ಟಮರ್ ಕೇರ್ಗೆ ಡಯಲ್ ಮಾಡಿ ತದನಂತರ ಅವರ ಬಿಲ್ಲನ್ನು ಸಹ ಪಡೆಯಬಹುದಾಗಿದೆ. ಇದು ಕೇವಲ ದಿಲ್ಲಿ ಜನತೆಯಾಗಿದ್ದು, ದಿಲ್ಲಿಯ ಜನತೆಗೆ ಇದು ಬಹಳಷ್ಟು ಒಳ್ಳೆಯ ಸಂತಸದ ವಿಚಾರವಾಗಿದೆ. ಎರಡನೇ ವಿಚಾರ ಬಂದ್ಬಿಟ್ಟು, ಹಲವಾರು ಮಂದಿ ನಾವೆಲ್ಲ ಸ್ಮಾರ್ಟ್ಫೋನ್ನ ಯೂಸ್ ಮಾಡ್ತೀವಿ. ಆದರೆ ಆ ಸ್ಮಾರ್ಟ್ಫೋನ್ ಗೌರ್ಮೆಂಟಿಂದ ಅಪ್ರೂವ್ ಆಗಿದೆಯಾ ಅನ್ನೋದು ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಅದೇ ರೀತಿ ನಮ್ಮ ಮುಂದೆ ಬರ್ತಕ್ಕಂಥ ಪ್ರತಿಯೊಂದು ಸ್ಮಾರ್ಟ್ಫೋನ್ಗಳು ಸಹ ಗೌರ್ಮೆಂಟ್ ಅಪ್ರೂವ್ ಪಡೆದು ಅದರ ಕ್ವಾಲಿಟಿ ಚೆಕ್ ಆಗಿ ಅದರ ನಂತರನೇ ಬರುತ್ತೆ. ಹಾಗೆ ನಿಮ್ಮ ಪ್ರತಿಯೊಂದು ಡೇಟಾ ಸಹ ಗೌರ್ಮೆಂಟಿಂದ ಸೆಕ್ಯೂರಿಟಿಯಾಗಿ ಇರುತ್ತೆ. ಇದು ಜನರಿಗೆ ಬಹಳಷ್ಟು ಸೆಕ್ಯೂರಿಟಿಯನ್ನು ದೊರಕಿಸುತ್ತೆ. ಮೂರನೆಯದು ಏನಪ್ಪ ಅಂತಂದರೆ, ನರೇಂದ್ರ ಮೋದಿಯವರು ಒಮ್ಮೆ ಹೇಳಿದರು, ನಾನು ಮೊದಲೆಲ್ಲ ವರ್ಷದಲ್ಲಿ ಒಂದು 3 ಅಥವಾ 4 ದಿನ ನಾನು ಕಾಡಲ್ಲಿ ಹೋಗು ಇದ್ದು ಬರ್ತೀನಿ ಅಂತ. ಅದೇ ರೀತಿ ಇದು ಅವರು ಒಂದು ವಾರ್ತೆಯಲ್ಲಿ ಹೇಳಬೇಕಾದ್ರೆ, ಹಲವಾರು ಯುವಕರು ಇದರಿಂದ ಇನ್ಸ್ಪಿರೇಷನ್ ಆಗಿ ಬರೀ ಕೆಲಸ ಮಾಡ್ತಾ ಇದ್ರೆ ಸಾಲದು, ನಾವು ಸಹ ಒಂದು ಒಳ್ಳೆಯ ನೇಚರ್ಗೆ ಹೋಗಿ ಇದ್ದು ಒಂದು 2-3 ದಿನಗಳ ಕಾಲ ಶಾಂತಿಯಿಂದ ನೆನೆಸಿ ಬರಬೇಕು ಅಂತ ಅದನ್ನು ಇನ್ಸ್ಪಿರೇಷನ್ ಆಗಿ ತಗೋತಾ ಇದ್ದಾರೆ.
4.
ನಾಲ್ಕನೇ ವಿಚಾರ ಏನಪ್ಪ ಅಂತ ಅಂದರೆ, ಪ್ರತಿಯೊಬ್ಬರಿಗೂ ಲೋನ್ ಪಡೆಯೋದು ಬಹಳಷ್ಟು ಕಷ್ಟದ ಕೆಲಸ ಆಗಿರುತ್ತೆ. ಆದರೆ ನಾಳೆಯಿಂದ ನೀವು ಲೋನ್ನ ಆದಷ್ಟು ಬೇಗ 2-3 ದಿನಗಳಲ್ಲಿ ಅಥವಾ ಕೆಲವಾರು ಗಂಟೆಗಳಲ್ಲೇ ನೀವು ಲೋನ್ನ ಅಪ್ರೂವ್ ಮಾಡಿಸ್ಕೊಬೋದು. ಇದು RBIಯಿಂದ ಸಹ ಅಪ್ರೂವ್ ಆಗಿದೆ. ಐದನೇದು ಏನಪ್ಪ ಅಂತಂದರೆ, ಟ್ರೈನ್ 18 ಬಗ್ಗೆ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇದು ಇಂಡಿಯಾದ ಬಹಳಷ್ಟು ಅದ್ಭುತ ಟೆಕ್ನಾಲಜಿ ಹೊಂದಿರತಕ್ಕಂಥ ಟ್ರೈನ್. ಈ ಟ್ರೈನ್ ಫೆಬ್ರವರಿ 7ರ ಅಂದು ನರೇಂದ್ರ ಮೋದಿಜಿಯವರ ಕೈಯಲ್ಲಿ ಉದ್ಘಾಟನೆಗೊಳ್ಳಲಿದೆ ಅಂತ ಹೇಳ್ತಾರೆ. ಟಿಕೆಟ್ ದರ ಅಂತ ಎಲ್ಲ ನೀವು ಇಂಟರ್ನೆಟ್ಟಲ್ಲಿ ನೋಡಿ ತಿಳ್ಕೊಬೋದು. ಇದು ಒಂದು ಪ್ಯಾಸೆಂಜರ್ ಟ್ರೈನ್ ಅನ್ನೋದು ಬಹಳಷ್ಟು ಮುಖ್ಯವಾದ ವಿಚಾರ ಆಗಿದೆ. ಹಾಗೆ ಪ್ರೋಗ್ರಾಮ್ ಎಲ್ಲ ಆದ ನಂತರ 26ನೇ ತಾರೀಕು ನರೇಂದ್ರ ಮೋದಿಯವರು ತಮ್ಮ ಮಂತ್ರಿಮಂಡಲ ಒಂದು ಸಭೆಯನ್ನು ಕರೆದಿದ್ದಾರೆ. ಆದ್ದರಿಂದ ಪ್ರತಿಯೊಬ್ಬ ಮಂತ್ರಿಗಳು ಸಹ 26ರಂದು ಕಾರ್ಯಕ್ರಮದ ನಂತರ ಸಭೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳಿದ್ದಾರೆ. ಈ ಸಭೆಯಲ್ಲಿ ಹಲವಾರು ಸ್ಕೀಮ್ಗಳ ಮಾತುಕತೆ ನಡೆಯಲಿದೆ ಹಾಗೂ ನಮಗೆ ಜನರಿಗೆ ಬಹಳಷ್ಟು ಒಳ್ಳೆಯ ಸಿಹಿ ಸುದ್ದಿಗಳನ್ನು ಸಹ ನರೇಂದ್ರ ಮೋದಿಯವರು ನೀಡಲಿದ್ದಾರೆ ಅಂತ ನಮ್ಮ ಅನಿಸಿಕೆ. ಇದೇ ರೀತಿಯ ಹೆಚ್ಚು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ. ಅದೇ ರೀತಿ ನಿಮ್ಮ ಅನಿಸಿಕೆಗಳನ್ನು ಸಹ ಕಮೆಂಟ್ ಮೂಲಕ ನಮಗೆ ತಿಳಿಸಿ.
ನಮ್ಮ Kannada Kalarava ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಮುಂದೆ ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.